ಮುಂದೆ ಮೆಚ್ಚಿ ಮಾತನಾಡಿ ಹಿಂದೆ ಚುಚ್ಚಿ ಮಾತನಾಡುವವರಿಗೆ ಕಾಲವೇ ಬೆಚ್ಚಿ ಬೀಳಿಸುವ ಉತ್ತರ ಕೊಡುತ್ತೆ. ಕಷ್ಟದಲ್ಲಿದ್ದಾಗ ಜೊತೆ ಕೈಗೂಡಿಸುವವರು, ಖುಷಿಯಲ್ಲಿದ್ದಾಗ ಜೊತೆ ಬೆರೆಯುವವರು, ಮೌನದ ಹಿಂದಿರುವ ಮಾತು ಅರಿತವರು, ಕೋಪದಲ್ಲಿ ಅಡಗಿರುವ ಪ್ರೀತಿಯನ್ನು, ನಗುವಿನಲ್ಲಿ ಅಡಗಿರುವ ನೋವನ್ನು ಅರಿತವರೇ ನಿಜವಾದ ಆತ್ಮೀಯರು. ಬದುಕು ಪುಸ್ತಕದಂತೆ, ನಡೆದಿರುವ ತಪ್ಪುಗಳು ಅಳಿಸಲು ಸಾಧ್ಯವೇ ಇಲ್ಲ ಎನ್ನುವುದೇ ಅದರ ಪ್ರಬುದ್ಧತೆ. ಬದುಕು ಪುಸ್ತಕದಂತೆ, ನಮಗಿಷ್ಟವಾಗುವ ಹಾಗೆ ಕತೆಯನ್ನು ಕೊನೆಗಡಿಸಲು ಆಗುವುದಿಲ್ಲವೇ ಅದರ ಗಾಂಭೀರ್ಯತೆ. ಬದುಕು ಪುಸ್ತಕದಂತೆ, ಇಲ್ಲಿ ಪ್ರತಿ ಪುಟದಲ್ಲಿಯೂ ಖುಷಿ ಇಲ್ಲದಿದ್ದರೂ ಅನುಭವ ಮಾತ್ರ ಅಡಗಿದೆ ಎಂಬುದೇ ಅದರ ಸೌಂದರ್ಯತೆ. ಇವತ್ತು ವಾಸ್ತವದ ಬಗ್ಗೆ ಮಾತನಾಡಲು ಆರಂಭಿಸುತ್ತೇನೆ. ಬೇರೆ ಯಾರ ಬಗ್ಗೆಯೂ ಬೇಡ, ನಿನ್ನಿಂದಲೇ ಆರಂಭಿಸುತ್ತೇನೆ. ಯಾರು ಕೂಡ ಇನ್ನೂ ಯಾವುದನ್ನು ನೋಡಿಲ್ಲವೋ ಆ ಭವಿಷ್ಯದ ಬಗ್ಗೆ ಯಾಕಿಷ್ಟು ಚಿಂತೆ? ಯಾವುದನ್ನು ಇನ್ನೂ ಮರಳಿ ಬರಲು ಸಾಧ್ಯವಿಲ್ಲವೋ ಆ ನಿನ್ನೆಯ ಬಗ್ಗೆ ಯಾಕಿಷ್ಟು ಒಲವು? ಯಾವುದನ್ನು ನಿನ್ನದೇ ಎಂದು ಹೇಳಲಾಗುತ್ತಿದೆಯೋ ಇವತ್ತಿನ ಈ ಕ್ಷಣದಲ್ಲಿ ಬದುಕಲು ಯಾಕಿಷ್ಟು ಸೋಮಾರಿತನ? ಎಲ್ಲವನ್ನೂ ಸಾಧಿಸು, ತಪ್ಪೇನಿಲ್ಲ. ಎಲ್ಲವನ್ನೂ ಪಡೆದುಕೊಳ್ಳುವ ಆತುರದಲ್ಲಿ ನಿನ್ನ ಭಾವನೆಗಳನ್ನು, ಆಸೆಗಳನ್ನು ಕೊಲ್ಲದಿರು. ಕಾರಣವಿಷ್ಟೇ, ಬದುಕು ಎನ್ನುವುದು ಆಟವಲ್ಲ. ಬೇರೆಯವರ ಜೀವನದ ಜೊತೆಗೆ ನಿನ್ನ ಬದುಕನ್ನು ಹೋಲಿಕೆ ಮಾಡಿಕೊಳ್ಳುವುದು ಬೇಡ. ಕಾರಣವಿಷ್ಟೇ, ಇಲ್ಲಿ ಎಲ್ಲರ ಬದುಕು ಒಂದೇ ಸಮನಾಗಿಲ್ಲ.